ನಮಸ್ಕಾರ. ಭಾರತದ ರಾಷ್ಟ್ರಧ್ವಜವನ್ನ ಅಧಿಕೃತವಾಗಿ ತಯಾರಿಸೋಕ ಅನುಮತಿ ಇರೋ ಒಂದೇ ಒಂದು ಸಂಸ್ಥೆ ನಮ್ಮ ಕರ್ನಾಟಕದಲ್ಲಿದೆ ಅಂತ ಗೊತ್ತಾ?
ಹೌದು.
ಅಥವಾ ಜಗತ್ತಿನಲ್ಲೇ ಅತಿ ಎತ್ತರದ ಏಕಶಿಲಾ ಪ್ರತಿಮೆ ಇಲ್ಲೇ ಇರೋದು?
ಹಾ, ಕೇಳಿದ್ದೀನಿ.
ಇಂಥ ಆ, ಎಷ್ಟೊಂದು ವಿಸ್ಮಯಗಳ ನಾಡಿದು. ಇವತ್ ನಾವು ನವೆಂಬರ್ ಒಂದು ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಬಗ್ಗೆ ಅಷ್ಟೇ ಮಾತಾಡ್ತಿಲ್ಲ. ಆ ದಿನದ ಹಿಂದಿರೋ ದೊಡ್ಡ ಕಥೆ, ಏಕೀಕರಣದ ಕಥೆ, ನಮ್ಮ ನಾಡಿನ ಸಂಸ್ಕೃತಿ ಇದೆಯಲ್ಲ, ಅದರ ಆಳ ಅಗಲ ಮತ್ತೆ ಕೇಳಿದ್ರೆ ಅಚ್ಚರಿಯಾಗೋ ಕೆಲವು ಸಂಗತಿಗಳ ಬಗ್ಗೆನೂ ಒಂದು ಆಳವಾದ ಚರ್ಚೆ ಮಾಡೋಣ ಅಂದ್ಕೊಂಡಿದ್ದೀವಿ.
ಹೌದು, ನಮ್ಮ ಈ ಮಾತುಕಥೆಗೆ ಆಧಾರ ಅಂದ್ರೆ ಕರ್ನಾಟಕದ ಹಿಸ್ಟ್ರಿ, ಸಂಸ್ಕೃತಿ, ಕೆಲವು ಮುಖ್ಯ ಅಂಕೆ ಅಂಶಗಳು ಮತ್ತೆ ಇವತ್ತಿನ ಸಮಾಜದಲ್ಲಿ ಕನ್ನಡಿಗರ ಪಾತ್ರ ಏನು ಅನ್ನೋದನ್ನ ವಿವರಿಸೋ ಲೇಖನಗಳು, ಬೇರೆ ಬೇರೆ ಮಾಹಿತಿ ಸಂಗ್ರಹಗಳು. ಅಂದ್ರೆ ಬರೀ ಮೇಲ್ಮೇಲೆ ನೋಡೋದಲ್ಲ, ಆಳಕ್ಕಿಳಿದು ನೋಡೋಣ.
ಖಂಡಿತ. ನಮ್ಮ ಉದ್ದೇಶ ಬರೀ ಮಾಹಿತಿ ಕೊಡೋದಲ್ಲ. ಕರ್ನಾಟಕದ ಏಕೀಕರಣ ಯಾಕೆ ಅಷ್ಟು ಮುಖ್ಯ ಆಯಿತು, ನಮ್ಮ ಭಾಷೆ, ಸಂಸ್ಕೃತಿ, ಶಕ್ತಿ ಏನು, ಈ ನಾಡನ್ನ ನಿಜವಾಗ್ಲೂ ವಿಶೇಷ ಮಾಡೋದು ಯಾವುದು, ಇದರ ಬಗ್ಗೆ ಒಂದು ಆ, ಸ್ಪಷ್ಟ ಚಿತ್ರಣ ಕೊಡೋಣ ಅಂತ. ಸರಿ, ಹಾಗಾದ್ರೆ ಶುರು ಮಾಡೋಣಲ್ವಾ?
ಮಾಡೋಣ.
ಮೊದಲಿಗೆ ರಾಜ್ಯೋತ್ಸವ ಹುಟ್ಟೋಕೆ ಕಾರಣವಾದ ಆ ದಿನಕ್ಕೆ ಹೋಗೋಣ. ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರು. ಇದೊಂದು ಬರೀ ಡೇಟ್ ಅಷ್ಟೇ ಅಲ್ಲ ಅಲ್ವಾ? ಅದೊಂದು ಮೈಲಿಗಲ್ಲು.
ಖಚಿತವಾಗಿಯೂ. ಅವತ್ತು ಭಾಷೆ ಆಧಾರದ ಮೇಲೆ ರಾಜ್ಯಗಳನ್ನ ರಿಆರ್ಗನೈಸ್ ಮಾಡಿದಾಗ ಹರಿದು ಹಂಚಿ ಹೋಗಿದ್ದ ಕನ್ನಡ ಮಾತಾಡೋ ಬಹುತೇಕ ಪ್ರದೇಶಗಳೆಲ್ಲ ಒಂದಾದ್ವು. ವಿಶಾಲ ಮೈಸೂರು ರಾಜ್ಯ ಅಂತ ಅಸ್ತಿತ್ವಕ್ಕೆ ಬಂತು.
ಹ್ಮ್
ಇದು ಸುಮ್ನೆ ಒಂದು ಅಡ್ಮಿನಿಸ್ಟ್ರೇಟಿವ್ ಬೌಂಡ್ರಿ ಬದಲಾವಣೆ ಆಗಿರ್ಲಿಲ್ಲ, ಅದೊಂದು ದೊಡ್ಡ ಸಾಂಸ್ಕೃತಿಕ ರಾಜಕೀಯ ಸಂಗತಿಯಾಗಿತ್ತು.
ಆದ್ರೆ ಆ ಮೈಸೂರು ರಾಜ್ಯ ಅನ್ನೋ ಹೆಸರು ಅದು ಆಮೇಲೆ ಕರ್ನಾಟಕ ಅಂತ ಬದಲಾಯ್ತಲ್ಲ, ಹತ್ತೊಂಬತ್ನೂರ ಎಪ್ಪತ್ಮೂರರಲ್ಲಿ. ಯಾಕೆ ಆ ಬದಲಾವಣೆ ಬೇಕಾಯ್ತು? ಮೈಸೂರು ಹೆಸರಲ್ಲಿ ಏನಾದರೂ ಸಮಸ್ಯೆ ಇತ್ತಾ?
ಹ್ಮ್ ಒಳ್ಳೆ ಪ್ರಶ್ನೆ. ನೋಡಿ, ಮೈಸೂರು ಹೆಸರು ಹಳೇದಾದ್ರೂ ಅದು ಮುಖ್ಯವಾಗಿ ಹಳೆ ಮೈಸೂರು ಸಂಸ್ಥಾನ ಇದೆಯಲ್ಲ, ಅದನ್ನ ರೆಪ್ರೆಸೆಂಟ್ ಮಾಡ್ತಿತ್ತು.
ಹೌದು.
ಕರ್ನಾಟಕ, ಕರಾವಳಿ, ಅಲ್ಲಿನ ಜನರಿಗೆ ಮೈಸೂರು ಹೆಸರು ತಮ್ಮನ್ನ ಪೂರ್ತಿಯಾಗಿ ಪ್ರತಿನಿಧಿಸುತ್ತೆ ಅಂತ ಅನ್ಸ್ತಿರ್ಲಿಲ್ಲ.
ಓ.
ಹಾಗೆ.
ಕರ್ನಾಟಕ ಅನ್ನೋ ಹೆಸರಿದೆಯಲ್ಲ, ಅದು ಈ ನಾಡಿನ ಪ್ರಾಚೀನತೆಯನ್ನ, ಅದರ ಭೌಗೋಳಿಕ ವ್ಯಾಪ್ತಿಯನ್ನ, ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲ ಕನ್ನಡಿಗರನ್ನು ಒಳಗೊಳ್ಳೋ ಒಂದು ಗುರುತನ್ನ ಕೊಡ್ತು.
ಹ್ಮ್
ಇದು ಒಂದ್ ರೀತಿ ರಾಜರ ಆಳ್ವಿಕೆಯ ನೆರಳಿಂದ ಹೊರಬಂದು ಭಾಷೆ ಮತ್ತೆ ನೆಲದ ಗುರುತಿಗೆ ಪ್ರಾಮುಖ್ಯತೆ ಕೊಟ್ಟ ಹಾಗೆ ಆಯ್ತು. ಅದೊಂದು ತಾತ್ವಿಕ ಹೆಜ್ಜೆ ಅಂತಾನೂ ಹೇಳ್ಬಹುದು.
ಹಾಗಾದ್ರೆ ಈ ಏಕೀಕರಣ ಅನ್ನೋದು ಅಷ್ಟು ಸುಲಭದ ಕೆಲಸ ಆಗಿರ್ಲಿಲ್ಲ ಅನ್ಸುತ್ತೆ. ಬೇರೆ ಬೇರೆ ಆಡಳಿತ, ಬೇರೆ ಬೇರೆ ಹಿನ್ನೆಲೆಯ ಪ್ರದೇಶಗಳನ್ನ ಒಟ್ಟು ಮಾಡೋದು ದೊಡ್ಡ ಚಾಲೆಂಜ್ ಆಗಿತ್ತಲ್ವಾ?
ನಿಸ್ಸಂದೇಹವಾಗಿ ಅದು ಹತ್ತಾರು ವರ್ಷಗಳ ಹೋರಾಟ. ಬರೀ ರಾಜಕೀಯ ಹೋರಾಟ ಅಲ್ಲ, ಅದು ಸಾಹಿತ್ಯಿಕ, ಸಾಂಸ್ಕೃತಿಕ ಚಳುವಳಿನೂ ಆಯ್ತು. ಆಲೂರು ವೆಂಕಟರಾಯರಂಥವ್ರು.
ಕರ್ನಾಟಕ ಗತವೈಭವ.
ಹೌದು, ಅದರ ಮೂಲಕ ಕನ್ನಡಿಗರಲ್ಲಿ ಆ ಒಂದು ಕಿಚ್ಚು ಹಚ್ಚಿದ್ರು. ಆಮೇಲೆ ಫುಗು ಹಳಕಟ್ಟಿ, ಅಂದಾನಪ್ಪ ದೊಣ್ಣೂರು, ಹೀಗೆ ನೂರಾರು ನಾಯಕರು, ಸಾವಿರಾರು ಕಾರ್ಯಕರ್ತರು ಇದಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ರು.
ಹ್ಮ್
ಬೇರೆ ಬೇರೆ ಕನ್ನಡದ ಉಪಭಾಷೆಗಳು, ಸಂಪ್ರದಾಯಗಳು, ಅಡಿಗೆ ಪದ್ಧತಿಗಳಿದ್ವು. ಆದ್ರೂ ಕನ್ನಡ ಅನ್ನೋ ಒಂದೇ ದಾರದಲ್ಲಿ ಎಲ್ಲರನ್ನೂ ಜೋಡಿಸೋ ಪ್ರಯತ್ನ ಅದು.
ಸರಿ.
ಸೊ ಈ ರಾಜ್ಯೋತ್ಸವ ಆ ಹೋರಾಟಗಾರರ ತ್ಯಾಗಕ್ಕೆ, ದೂರದೃಷ್ಟಿಗೆ ನಾವು ಕೊಡುವ ಗೌರವ.
ಕರ್ನಾಟಕ ಹೆಸರಿನ ಮೂಲದ ಬಗ್ಗೆನೂ ಒಂದು ಕುತೂಹಲ ಇದೆ. ಕರುನಾಡು ಅಂದ್ರೆ ಕಪ್ಪು ಮಣ್ಣಿನ ನಾಡು, ಅಥವಾ ಕರುನಾಡು ಅಂದ್ರೆ ಎತ್ತರದ ಪ್ರದೇಶ, ಹೀಗೆ ಬೇರೆ ಬೇರೆ ಅರ್ಥ ಹೇಳ್ತಾರೆ. ಯಾವುದು ಸರಿ ಇರ್ಬೋದು?
ಎರಡಕ್ಕೂ ಅದರದೇ ಆದ ತರ್ಕ ಇದೆ. ಕಪ್ಪು ಮಣ್ಣು ನಮ್ಮ ನೆಲದ ಫಲವತ್ತತೆಗೆ ಸಂಕೇತ.
ಹೌದು.
ಹಾಗೆ ದಖ್ಖನ್ ಪ್ರಸ್ಥಭೂಮಿಯ ಎತ್ತರದ ಪ್ರದೇಶ ಅನ್ನೋದು ಒಂದು ಭೌಗೋಳಿಕ ಸತ್ಯ. ಇಲ್ಲಿ ಯಾವುದು ನೂರಕ್ನೂರು ಸರಿ ಅನ್ನೋದಕ್ಕಿಂತ ಆ ಹೆಸರು ಈ ನಾಡಿನ ಮಣ್ಣಿನ ಗುಣವನ್ನ, ಅದರ ಭೌಗೋಳಿಕ ವಿಶೇಷತೆಯನ್ನ ಹೇಳುತ್ತೆ ಅನ್ನೋದು ಮುಖ್ಯ. ರಾಜರ ಹೆಸರಿಗಿಂತ ಮಣ್ಣಿಗೆ, ಜನರಿಗೆ ಪ್ರಾಶಸ್ತ್ಯ ಕೊಟ್ಟ ಹಾಗೆ.
ಹ್ಮ್ ಅರ್ಥವಾಯ್ತು. ಸರಿ, ಏಕೀಕರಣ, ಹೆಸರಿನ ಮಹತ್ವ ತಿಳ್ಕೊಂಡ್ವಿ. ಈಗ ರಾಜ್ಯೋತ್ಸವದ ಮುಖ್ಯ ಆಶಯ ಕನ್ನಡ ಭಾಷೆ. ಇದ್ರ ಬಗ್ಗೆ ಮಾತಾಡೋಣ. ನಮ್ಮ ಭಾಷೆಯ ಪರಂಪರೆ ಇದೆಯಲ್ಲ, ಅದು ನಿಜಕ್ಕೂ ಅದ್ಭುತವಾದದ್ದು.
ಹೌದು, ಕನ್ನಡಕ್ಕೆ ಸುಮಾರು ಎರಡು ಸಾವಿರ ವರ್ಷ ಹಳೆಯ ಲಿಖಿತ ಇತಿಹಾಸ ಇದೆ ಅಂತಾರೆ. ದ್ರಾವಿಡ ಭಾಷೆಗಳಲ್ಲಿ ತುಂಬಾ ಹಳೆಯ ಭಾಷೆಗಳಲ್ಲಿ ಒಂದು. ನಮ್ಮ ಸಾಹಿತ್ಯ ಎಷ್ಟು ಶ್ರೀಮಂತವಾಗಿದೆ ಅನ್ನೋದಕ್ಕೆ ಒಂದೇ ಸಾಕ್ಷಿ ಸಾಕು.
ಎಂಟು ಜ್ಞಾನಪೀಠ ಪ್ರಶಸ್ತಿಗಳು.
ಅದೇ ಭಾರತೀಯ ಭಾಷೆಗಳಲ್ಲೇ ಅತಿ ಹೆಚ್ಚು. ಇದು ಬರೀ ನಂಬರ್ ಅಲ್ಲ, ಕನ್ನಡ ಸಾಹಿತ್ಯದ ಆಳ, ಅದರ ವೈವಿಧ್ಯತೆ, ಅದರ ನಿರಂತರ ಸೃಜನಶೀಲತೆಗೆ ಇದು Dhothaka.
ಕುವೆಂಪು, ಬೇಂದ್ರೆ, ಕಾರಾಂತ್ರು, ಆಮೇಲೆ ಅನಂತಮೂರ್ತಿ, ಕಂಬಾರರು.
ಹೌದು, ಇವರೆಲ್ಲ ನಮ್ಮ ಭಾಷೆಯ ಶಕ್ತಿಯೆಲ್ಲ ಜಗತ್ತಿಗೆ ತೋರಿಸಿದವರು.
ನಿಜಕ್ಕೂ ಹೆಮ್ಮೆ ಪಡುವ ವಿಷಯ. ಆದ್ರೆ ಈ ಖುಷಿ ನಡುವೆ ಇವತ್ತಿನ ಗ್ಲೋಬಲೈಸೇಷನ್ ಕಾಲದಲ್ಲಿ ಕನ್ನಡದ ಸ್ಥಿತಿ ಬಗ್ಗೆನೂ ಯೋಚಿಸ್ಬೇಕಲ್ವಾ? ಭಾಷೆಗೆ ಸ್ವಲ್ಪ ಸವಾಲುಗಳಿವೆ ಅಂತ ಅನಿಸ್ತಾ?
ಖಂಡಿತವಾಗಿಯೂ. ರಾಜ್ಯೋತ್ಸವ ಬರೀ ಸಂಭ್ರಮದ ದಿನ ಅಲ್ಲ, ಅದು ಆತ್ಮಾವಲೋಕನ ಮಾಡ್ಕೊಳ್ಳೋ ದಿನ ಕೂಡ. ಜಾಗತೀಕರಣ, ಟೆಕ್ನಾಲಜಿ ಪ್ರಭಾವ, ಮೈಗ್ರೇಷನ್ ಇವೆಲ್ಲದ್ರಿಂದ ಕನ್ನಡದ ಬಳಕೆ ಕೆಲವು ಕಡೆ ಕಡಿಮೆ ಆಗ್ತಿದೆಯಾ ಅನ್ನೋ ಭಯ ಇದೆ.
ಹ್ಮ್ ವಿಶೇಷವಾಗಿ ನಗರಗಳಲ್ಲಿ.
ಹೌದು, ನಗರ ಪ್ರದೇಶಗಳಲ್ಲಿ ಯುವ ಪೀಳಿಗೆಯಲ್ಲಿ ಕನ್ನಡದ ಬಗ್ಗೆ ಸ್ವಲ್ಪ ಅನಾಸಕ್ತಿ ಕಾಣ್ತಿದೆ ಅನ್ನೋದು ಒಂದು ಸವಾಲು. ಅದಕ್ಕೆ ಕನ್ನಡವನ್ನ ಬರೀ ಸಾಹಿತ್ಯ, ಸಂಗೀತಕ್ಕೆ ಸೀಮಿತ ಮಾಡದೆ ಶಿಕ್ಷಣ, ಆಡಳಿತ, ನ್ಯಾಯಾಂಗ, ಸೈನ್ಸ್, ಟೆಕ್ನಾಲಜಿ ಈ ಎಲ್ಲಾ ಮುಖ್ಯ ಕ್ಷೇತ್ರಗಳಲ್ಲಿ ಅದರ ಬಳಕೆಯನ್ನ ಹೆಚ್ಚಿಸ್ಬೇಕು, ಅದನ್ನ ಸ್ಟ್ರಾಂಗ್ ಮಾಡ್ಬೇಕು ಅನ್ನೋದನ್ನ ಈ ದಿನ ನೆನಪ್ಸತ್ತೆ.
ಭಾಷೆಯಷ್ಟೇ ಮುಖ್ಯ ನಮ್ಮ ಸಂಸ್ಕೃತಿ, ಪರಂಪರೆ. ಎಷ್ಟು ವೈವಿಧ್ಯತೆ ಇದೆ. ನಮ್ಮ ವಾಸ್ತುಶಿಲ್ಪವನ್ನೇ ನೋಡಿ, ಹಂಪಿ, ಬೇಲೂರು, ಹಳೆಬೀಡು, ಆಮೇಲೆ ಪಟ್ಟದಕಲ್ಲು, ಐಹೊಳೆ.
ಹೌದು.
ಇವೆಲ್ಲ ನಮ್ಮ ಪೂರ್ವಜರ ಕಲೆಗೆ, ಅವರ ಟೆಕ್ನಿಕಲ್ ಸ್ಕಿಲ್ಗೆ ಸಾಕ್ಷಿ. ಯುನೆಸ್ಕೋ ಮಾನ್ಯತೆ ಬೇರೆ ಸಿಕ್ಕಿದೆ ಇವುಗಳಿಗೆ.
ಖಂಡಿತ. ಹಂಪಿಯ ಕಲ್ಲಿನ ರಥ ನೋಡಿ ಅಥವಾ ಬೇಲೂರಿನ ಶಿಲಾಬಾಲಿಕೆಗಳನ್ನ ನೋಡಿ, ಸುಮ್ಮನೆ ಮೂಕರಾಗ್ ನಿಂತ್ಬಿಡ್ತೀವಿ.
ಹೌದು.
ಅವು ಬರೀ ಕಲ್ಲಿನ ಕೆತ್ತನೆಗಳಲ್ಲ, ಅವು ಅಂದಿನ ಸಮಾಜ, ಸಂಸ್ಕೃತಿ, ನಂಬಿಕೆಗಳನ್ನ ತೋರ್ಸೋ ಕನ್ನಡಿಗಳು. ಹಾಗೆ ನಮ್ಮ ಸಾಹಿತ್ಯ ಪರಂಪರೆ ನೋಡಿದ್ರೆ ಹನ್ನೆರಡನೇ ಶತಮಾನದ ವಚನ ಚಳ್ವಳಿ, ಅದೊಂದು ಅದ್ಭುತ ಸಾಮಾಜಿಕ ಕ್ರಾಂತಿ.
ಬಸವಣ್ಣನವರು.
ಹೌದು, ಬಸವಣ್ಣನವರ ನೇತೃತ್ವದಲ್ಲಿ ಶರಣರು ಜಾತಿ, ಲಿಂಗ, ವರ್ಗಭೇದಗಳನ್ನ ಮೀರಿ ನಿಂತ್ರು. ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಸಮಾನ ಸಮಾಜ ಕಟ್ಟೋಕೆ ಪ್ರಯತ್ನ ಪಟ್ರು. ಅವರ ವಚನಗಳು ಇವತ್ತಿಗೂ ದಾರಿದೀಪ.
ಹ್ಮ್
ಅದರ ಜೊತೆಗೆ ದಾಸ ಸಾಹಿತ್ಯ, ಪುರಂದರದಾಸರು, ಕನಕದಾಸರು ಭಕ್ತಿ, ತತ್ವಜ್ಞಾನವನ್ನ ಸರಳ ಕನ್ನಡದಲ್ಲಿ ಜನರಿಗೆ ತಲುಪಿಸಿದ್ರು. ಇವೆಲ್ಲ ಕರ್ನಾಟಕದ ವಿಶೇಷ ಕೊಡುಗೆಗಳು.
ಅಂದಹಾಗೆ ನಮ್ಮ ರಾಜ್ಯದ ಅಧಿಕೃತ ಚಿಹ್ನೆಗಳು ಯಾವುವು ಅಂತನೋ ತಿಳ್ಕೊಳ್ಳೋದು ಮುಖ್ಯ ಅಲ್ವಾ?
ಹೌದು.
ರಾಜ್ಯ ಪಕ್ಷಿ ನೀಲಕಂಠ, ಅಂದ್ರೆ ಇಂಡಿಯನ್ ರೋಲರ್. ರಾಜ್ಯ ಪ್ರಾಣಿ ಆನೆ. ರಾಜ್ಯ ಮರ ಶ್ರೀಗಂಧ. ರಾಜ್ಯ ಹೂವು ಕಮಲ. ಇವು ನಮ್ಮ ಪರಿಸರ, ಸಂಸ್ಕೃತಿಯ ಪ್ರತೀಕಗಳು.
ಹ್ಮ್
ಆಮೇಲೆ ಮೈಸೂರು ದಸರಾ, ನಮ್ಮ ನಾಡಬ್ಬ, ಇಡೀ ಜಗತ್ತಿಗೆ ಫೇಮಸ್.
ಸರಿ, ಈ ಹಿಸ್ಟ್ರಿ, ಕಲ್ಚರ್ ಹಿನ್ನೆಲೆ ಆದ್ಮೇಲೆ ಕರ್ನಾಟಕದ ಕೆಲವು ಆ ಅಚ್ಚರಿಯ ಸಂಗತಿಗಳನ್ನ ನೋಡೋಣವೆ. ಇವು ಕೇಳಿದ್ರೆ ಇನ್ನಷ್ಟು ಹೆಮ್ಮೆ ಅನ್ಸುತ್ತೆ, ಜೊತೆಗೆ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳು ಗೊತ್ತಾಗುತ್ತೆ.
ಖಂಡಿತ ಹೇಳಿ. ಮೊದಲು ಐತಿಹಾಸಿಕವಾಗಿ ಕರ್ನಾಟಕ ಮೊದಲು ಮಾಡಿದ ಕೆಲವು ವಿಷಯಗಳು, ಫಸ್ಟ್ ಅಂತೀವಲ್ಲ, ಆ ತರಹ.
ಹೌದು, ಉದಾಹರಣೆಗೆ ಬ್ರಿಟಿಷರ ವಿರುದ್ಧ ಆಯುಧ ಹಿಡಿದು ಹೋರಾಡಿದ ಮೊಟ್ಟ ಮೊದಲ ಭಾರತೀಯ ಆಡಳಿತಗಾರರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಒಬ್ರು, ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ.
ವಾವ್, ಹದಿನೆಂಟುನೂರ ಇಪ್ಪತ್ನಾಲ್ಕ.
ಹೌದು, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧನೇ ದಂಗೆ ಎದ್ದಿದ್ರು. ಇದು ನಮ್ಮ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಒಂದು ಮುಖ್ಯವಾದ ಘಟ್ಟ.
ಗ್ರೇಟ್. ಹಾಗೆ ನಮ್ಮ ರಾಷ್ಟ್ರಧ್ವಜದ ಬಗ್ಗೆ ನೀವು ಶುರುವಿನಲ್ಲಿ ಹೇಳಿದ್ರಿ, ಅದು ಹೇಗೆ, ಎಲ್ಲಿ ತಯಾರಾಗುತ್ತೆ?
ಹೌದು, ಅದು ಹುಬ್ಬಳ್ಳಿಯಲ್ಲಿರೋ ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಘ, ಅಂದ್ರೆ ಕೆಕೆಜಿಎಸ್ಎಸ್.
ಓಕೆ.
ಭಾರತದ ರಾಷ್ಟ್ರಧ್ವಜವನ್ನ ತಯಾರಿಸೋಕೆ, ಸಪ್ಲೈ ಮಾಡೋಕೆ ಭಾರತ ಸರ್ಕಾರದಿಂದ ಅಫಿಷಿಯಲ್ ಆಗಿ ರೆಕಗ್ನೈಸ್ ಆಗಿರೋ ಒಂದೇ ಒಂದು ಸಂಸ್ಥೆ ಇದು.
ಹೌದಾ?
ಹೌದು, ನಮ್ಮ ಫ್ಲಾಗ್ ಕೋಡ್ ಇದೆಯಲ್ಲ, ಅದರ ಪ್ರಕಾರ ತುಂಬಾ ಕಟ್ಟುನಿಟ್ಟಾದ ನಿಯಮಗಳ ಅಡಿಯಲ್ಲೇ ಇಲ್ಲಿ ಧ್ವಜ ತಯಾರಾಗತ್ತೆ. ಇದು ನಿಜಕ್ಕೂ ರಾಷ್ಟ್ರೀಯ ಗೌರವದ ಸಂಕೇತವನ್ನ ಕಾಪಾಡೋ ದೊಡ್ಡ ಜವಾಬ್ದಾರಿ.
ಇದು ನಿಜಕ್ಕೂ ವಿಶೇಷವಾದ ಸಂಗತಿ. ಜ್ಞಾನದ ವಿಷಯಕ್ಕೆ ಬಂದ್ರೆ ಮೈಸೂರಲ್ಲಿ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ, ಒ ಆರ್ ಐ ಅಂತ. ಅದು ಬಹಳ ಹಳೇದಲ್ವಾ?
ಹೌದು, ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಶುರುವಾದದ್ದು. ಭಾರತದ ತುಂಬಾ ಹಳೆಯ ಲೈಬ್ರರಿಗಳಲ್ಲಿ ಒಂದದು. ಅದರ ಸ್ಪೆಷಾಲಿಟಿ ಏನ್ ಗೊತ್ತಾ? ಕೌಟಿಲ್ಯನ ಅರ್ಥಶಾಸ್ತ್ರದ ಅತ್ಯಂತ ಹಳೆಯ ತಾಳೆಗರಿ ಪ್ರತಿ ಸಿಕ್ಕಿದ್ದೇ ಅಲ್ಲಿ.
ಓ, ಅರ್ಥಶಾಸ್ತ್ರದ ಮೂಲ ಪ್ರತಿ.
ಹೌದು, ಇಡೀ ಜಗತ್ತಿಗೆ ಅರ್ಥಶಾಸ್ತ್ರವನ್ನ ಪರಿಚಯಿಸಿದ ಆ ಗ್ರಂಥದ ಮೂಲ ನಮ್ಮಲ್ಲಿದೆ ಅನ್ನೋದು ಹೆಮ್ಮೆ ಅಲ್ವಾ?
ಖಂಡಿತ. ಶಿಲ್ಪಕಲೆಯಲ್ಲಿ ಇನ್ನೊಂದು ವರ್ಲ್ಡ್ ರೆಕಾರ್ಡ್ ನಮ್ಮಲ್ಲಿದೆ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಮೂರ್ತಿ.
ಹೌದು, ಐವತ್ತೆಂಟು ಅಡಿ ಎತ್ತರದ ಭಗವಾನ್ ಬಾಹುಬಲಿಯ ಏಕಶಿಲಾ ಪ್ರತಿಮೆ. ಜಗತ್ತಿನಲ್ಲೇ ಅತಿ ಎತ್ತರದ ಮೋನೋಲಿಥಿಕ್ ಸ್ಟ್ಯಾಚ್ಯೂ ಇದು.
ಹ್ಮ್.
ಹತ್ತನೇ ಶತಮಾನದಲ್ಲಿ ಕಟ್ಟಿದ್ದು. ಅಂದಿನ ಶಿಲ್ಪಿಗಳ ಸ್ಕಿಲ್, ನಂಬಿಕೆಗೆ ಸಾಕ್ಷಿಯದು. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನಡೀತಲ್ಲ, ಲಕ್ಷಾಂತರ ಜನ ಬರ್ತಾರೆ.
ಟೆಕ್ನಾಲಜಿ ವಿಷಯದಲ್ಲಿ ಬೆಂಗಳೂರಿಗೆ ಸಿಲಿಕಾನ್ ವ್ಯಾಲಿ ಹೆಸರು ಬರೋ ಮುಂಚೆನೇ ನಾವು ಟೆಕ್ನಿಕಲಿ ಅಡ್ವಾನ್ಸ್ಡ್ ಇದ್ವಿ ಅನ್ಸುತ್ತೆ.
ಹಾ, ಒಂದ್ ರೀತಿಯಲ್ಲಿ ಹೌದು. ಏಷ್ಯಾದಲ್ಲೇ ಮೊದಲ ಪ್ರಮುಖ ಹೈಡ್ರೋಎಲೆಕ್ಟ್ರಿಕ್ ಪವರ್ ಪ್ಲಾಂಟ್ಗಳಲ್ಲಿ ಒಂದು ಶಿವನಸಮುದ್ರ ಹತ್ತೊಂಬತ್ತು ನೂರ ಎರಡರಲ್ಲಿ ಶುರುವಾಯಿತು.
ಹತ್ತೊಂಬತ್ನೂರ ಎರಡು.
ಹೌದು, ಅದರಿಂದ ಎಲೆಕ್ಟ್ರಿಕ್ ಲೈಟ್ಸ್ ಬಂದ ಮೊದಲ ಪ್ರಮುಖ ಸಿಟಿಗಳಲ್ಲಿ ಬೆಂಗಳೂರು ಕೂಡ ಒಂದಾಗಿತ್ತು.
ಹೌದಾ?
ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಮೈಸೂರಲ್ಲಿ ಪ್ರೊಫೆಸರ್ ಎಂ ವಿ ಗೋಪಾಲಸ್ವಾಮಿ ಅಂತ ಬಹುಶಃ ಭಾರತದ ಮೊದಲ ಖಾಸಗಿ ರೇಡಿಯೋ ಸ್ಟೇಷನ್ಗಳಲ್ಲಿ ಒಂದಾದ ಆಕಾಶವಾಣಿಯನ್ನ ಶುರು ಮಾಡಿದ್ರು.
ಓ, ರೇಡಿಯೋ.
ಹೌದು, ಆಮೇಲೆ ಎರಡು ಸಾವಿರದ ಒಂದರಲ್ಲಿ ಮೊದಲ ಖಾಸಗಿ ಎಫ್ಎಂ ಸ್ಟೇಷನ್ಗಳನ್ನ ಶುರು ಮಾಡಿದ ರಾಜ್ಯಗಳಲ್ಲೂ ಕರ್ನಾಟಕ ಮೊದಲ ಸಾಲಲ್ಲಿತ್ತು. ಇದು ನಮ್ಮ ನಾಡಿನ ಇನೋವೇಷನ್ ಸ್ಪಿರಿಟ್ ತೋರಿಸುತ್ತೆ.
ಭಾಷೆ ವಿಷಯಕ್ಕೆ ಬಂದ್ರೆ ಮತ್ತೂರಿನಂಥ ಹಳ್ಳಿಗಳಲ್ಲಿ ಸಂಸ್ಕೃತವನ್ನ ಮಾತಾಡೋ ಭಾಷೆಯಾಗಿಟ್ಕೊಂಡಿರೋದು ಇದು ನಿಜಕ್ಕೂ ವಿಸ್ಮಯ.
ಖಚಿತವಾಗಿ. ಶಿವಮೊಗ್ಗ ಜಿಲ್ಲೆಯ ಮತ್ತೂರು ಗ್ರಾಮ, ಅಲ್ಲಿ ಜನ ಇವತ್ತಿಗೂ ಸಹಜವಾಗಿ ಸಂಸ್ಕೃತದಲ್ಲೇ ಮಾತಾಡ್ತಾರೆ.
ಹೌದಾ?
ಹೌದು, ಇದು ಒಂದು ಪ್ರಾಚೀನ ಭಾಷೆಯನ್ನ ಜೀವಂತವಾಗಿಟ್ಟಿರೋ ಒಂದು ಅಪರೂಪದ ಉದಾಹರಣೆ. ನಮ್ಮ ಸಾಂಸ್ಕೃತಿಕ ವೈವಿಧ್ಯತೆಯ ಒಂದು ಮುಖ ಇದು.
ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಒಂದು ಕಲ್ಲು ಬಂಡೆ ಇದೆಯಲ್ಲ, ಪೆನಿನ್ಸುಲರ್ ನೈಸ್ ಅಂತಾರೆ, ಅದು ಬಹಳ ಹಳೇದು ಅಂತ ಕೇಳಿದ್ದೆ.
ಹೌದು ಹೌದು, ಪೆನಿನ್ಸುಲಾರ್ ನೈಸ್. ಭೂವಿಜ್ಞಾನಿಗಳು ಹೇಳೋ ಪ್ರಕಾರ ಅದು ಸುಮಾರು ಮೂರು ಸಾವಿರ ದಶಲಕ್ಷ ವರ್ಷ, ಅಂದ್ರೆ ಮೂರು ಬಿಲಿಯನ್ ವರ್ಷಗಳಷ್ಟು ಹಳೆಯದು.
ಮೂರು ಬಿಲಿಯನ್ ವರ್ಷಗಳು.
ಹೌದು, ಅಂದ್ರೆ ಇದು ಭೂಮಿಯ ಅತ್ಯಂತ ಹಳೆಯ ಶಿಲಾ ರಚನೆಗಳಲ್ಲಿ ಒಂದು. ಭೂಮಿ ಶುರುವಾದಾಗಿನ ಇತಿಹಾಸದ ಕುರುಹು ಅದು.
ಆರ್ಥಿಕವಾಗಿ ನೋಡಿದ್ರೆ ಕಾಫಿ ಮತ್ತೆ ರೇಷ್ಮೆ ಇದರಲ್ಲಿ ಕರ್ನಾಟಕದ ಕೊಡುಗೆ ದೊಡ್ಡದಲ್ವಾ?
ನಿಜ. ಇಂಡಿಯಾದ ಟೋಟಲ್ ಕಾಫಿ ಪ್ರೊಡಕ್ಷನ್ನಲ್ಲಿ ದೊಡ್ಡ ಪಾಲು ಕರ್ನಾಟಕದ್ದು. ಚಿಕ್ಕಮಗಳೂರು, ಕೊಡಗು, ಹಾಸನ ಕಾಫಿ ತೋಟಗಳಿಗೆ ಫೇಮಸ್.
ಹ್ಮ್
ಹಾಗೆ ದೇಶದಲ್ಲಿ ಅತಿ ಹೆಚ್ಚು ಕಚ್ಚಾ ರೇಷ್ಮೆ ಬೆಳೆಯೋ ರಾಜ್ಯ ನಮ್ದು. ರಾಮನಗರದ ರೇಷ್ಮೆ ಮಾರ್ಕೆಟ್ ಏಷ್ಯಾದಲ್ಲೇ ದೊಡ್ಡದು ಅಂತಾರೆ. ಮೈಸೂರ್ ಸಿಲ್ಕ್ ಅಂತೂ ವರ್ಲ್ಡ್ ಫೇಮಸ್.
ಸಾಮಾಜಿಕ ಕ್ಷೇತ್ರದಲ್ಲೂ ಕರ್ನಾಟಕ ಕೆಲವು ಮುಖ್ಯ ಹೆಜ್ಜೆ ಇಟ್ಟಿದೆ. ಏಡ್ಸ್ ರೋಗಿಗಳಿಗೆ ವಿಮೆ, I T policy, universal health care, agriculture budget ಇವೆಲ್ಲ ಗಮನ ಸೆಳೆಯುತ್ತೆ.
ಹೌದು, ಇಂಥ ಯೋಜನೆಗಳನ್ನ ಜಾರಿಗೆ ತಂದ ಮೊದಲ ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಒಂದು. ಇದು ಅಡ್ಮಿನಿಸ್ಟ್ರೇಷನ್ನಲ್ಲಿ ಒಂದು ಹೊಸತನ, ಸಮಾಜದ ಬಗ್ಗೆ ಇರೋ ಕಾಳಜಿ ತೋರಿಸುತ್ತೆ. ಆಮೇಲೆ ಎಲೆಕ್ಷನ್ನಲ್ಲಿ ಬಳಸೋ ಇಂಕಿದೆಯಲ್ಲ, ಅಳಿಸಲಾಗದ ಶಾಯಿ.
ಹೋ, ಇಂಡೆಲಬಲ್ ಇಂಕ್.
ಹೌದು, ಅದನ್ನ ತಯಾರಿಸೋ ಒಂದೇ ಒಂದು ಕಂಪನಿ ಇರೋದು ಮೈಸೂರಲ್ಲಿ. ಅದೂ ಒಂದು ವಿಶೇಷ.
ನಮ್ಮ ಪ್ರಕೃತಿ ಎಷ್ಟು ಶ್ರೀಮಂತವಾಗಿದೆ ನೋಡಿ. ಅತೀ ಹೆಚ್ಚು ಆನೆಗಳು ಇರೋದು ಇಲ್ಲೇ. ಹುಲಿಗಳ ಸಂಖ್ಯೆಯಲ್ಲಿ ಎರಡನೇ ಸ್ಥಾನ.
ಹೌದು, ನಮ್ಮ ವೆಸ್ಟರ್ನ್ ಘಾಟ್ಸ್ ಇದೆಯಲ್ಲ, ಅದು ಬಯೋಡೈವರ್ಸಿಟಿ ಹಾಟ್ಸ್ಪಾಟ್. ನಾಗರಹೊಳೆ, ಬಂಡೀಪುರ, ದಾಂಡೇಲಿ ಈ ಸ್ಯಾಂಕ್ಚುರಿಗಳು ವೈಲ್ಡ್ ಲೈಫ್ಗೆ ಮುಖ್ಯವಾದ ಜಾಗಗಳು.
ಹ್ಮ್
ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಜಲಪಾತಗಳಿವೆ ಅಂತನೂ ಹೇಳ್ತಾರೆ. ಜೋಗ್ ಫಾಲ್ಸ್ ಅಂತೂ ಎಲ್ರಿಗೂ ಗೊತ್ತು.
ಹೌದು.
ಜೊತೆಗೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಸುಂದರವಾದ ಕೋಸ್ಟ್ಲೈನ್, ಮಲೆನಾಡಿನ ಹಸಿರು ಗಿರಿಧಾಮಗಳು ಇವೆಲ್ಲ ನಮ್ಮ ನೈಸರ್ಗಿಕ ಸೌಂದರ್ಯವನ್ನ ಹೆಚ್ಚಿಸಿವೆ.
ಇಷ್ಟೆಲ್ಲ ಜೊತೆಗೆ ಕೊಡಗನ್ನ ಹಾಕಿಯ ತವರು, ಶೋಲೆ ಫಿಲ್ಮ್ ಶೂಟಿಂಗ್ ರಾಮನಗರದಲ್ಲಾಗಿದ್ದು, ಕೆಜಿಎಫ್ನ ಆಳ ಇವೆಲ್ಲ ಕೇಳಿದ್ರೆ ಕರ್ನಾಟಕದ ಬಗ್ಗೆ ಇರೋ ಕ್ಯೂರಿಯಾಸಿಟಿ ಇನ್ನಷ್ಟು ಜಾಸ್ತಿ ಆಗುತ್ತೆ.
ಖಂಡಿತ. ಕೊಡಗಿನ ವಾರ್ಷಿಕ ಫ್ಯಾಮಿಲಿ ಹಾಕಿ ಫೆಸ್ಟಿವಲ್ ತುಂಬಾನೇ ಯುನೀಕ್. ಶೋಲೆಯ ಗಬ್ಬರ್ ಸಿಂಗ್ ಇದ್ದ ಜಾಗ ರಾಮನಗರದ ಬೆಟ್ಟಗಳು ಅನ್ನೋದು ಸಿನಿಪ್ರಿಯರಿಗೆ ಇಂಟ್ರೆಸ್ಟಿಂಗ್. ಕೆಜಿಎಫ್ ಈಗ ಕ್ಲೋಸ್ ಆಗಿದ್ರೂ ಅದು ಇಂಡಿಯಾದ ಇಂಡಸ್ಟ್ರಿಯಲ್ ಹಿಸ್ಟ್ರಿಯ ಒಂದು ಮುಖ್ಯ ಚಾಪ್ಟರ್.
ಹ್ಮ್
ಬೀಜಾಪುರದ ಗೋಲ್ಗುಮ್ಮಟದ ಆರ್ಕಿಟೆಕ್ಚರ್, ಅದರ ವಿಸ್ಪರಿಂಗ್ ಗ್ಯಾಲರಿ ಇವತ್ತಿಗೂ ಒಂದು ಇಂಜಿನಿಯರಿಂಗ್ ಮಾರ್ವೆಲ್. ಹಾಗೇ ಸೌತ್ ಇಂಡಿಯಾದ ಎಲ್ಲಾ ಸ್ಟೇಟ್ಸ್ ಜೊತೆ ಬಾರ್ಡರ್ ಶೇರ್ ಮಾಡೋ ಒಂದೇ ರಾಜ್ಯ ಅಂದ್ರೆ ಅದು ಕರ್ನಾಟಕ. ಅದು ಒಂದು ಜಿಯೋಗ್ರಫಿಕಲ್ ಸ್ಪೆಷಾಲಿಟಿ.
ಅದ್ಭುತ. ಇಷ್ಟೊಂದು ವೈವಿಧ್ಯ, ಇತಿಹಾಸ, ಸಾಧನೆ ಇರೋ ಕರ್ನಾಟಕದ ಬಗ್ಗೆ ಕೇಳ್ತಾ ಇದ್ರೆ ನಿಜಕ್ಕೂ ರೋಮಾಂಚನ ಆಗುತ್ತೆ. ಆದ್ರೆ ಈ ಹೆಮ್ಮೆಯನ್ನ ಬರೀ ರಾಜ್ಯೋತ್ಸವದ ದಿನ ಭಾಷಣ, ಮೆರವಣಿಗೆಗೆ ಸೀಮಿತ ಮಾಡದೆ ನಮ್ಮ ಡೈಲಿ ಲೈಫಲ್ಲಿ ಕರ್ನಾಟಕದ ಜೊತೆ, ಕನ್ನಡದ ಜೊತೆ ನಾವು ಹೇಗೆ ಆ, ಹೆಚ್ಚು ಅರ್ಥಪೂರ್ಣವಾಗಿ ಕನೆಕ್ಟ್ ಆಗ್ಬೋದು?
ಇದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ಮೊದಲನೇದಾಗಿ ಭಾಷೆ ವಿಷಯದಲ್ಲಿ ನಮ್ಮ ಡೈಲಿ ಕಮ್ಯುನಿಕೇಷನಲ್ಲಿ ಕನ್ನಡವನ್ನ ಆದಷ್ಟು ಯೂಸ್ ಮಾಡೋದು.
ಹ್ಮ್
ಅಂಗಡಿಯವ್ರ ಜೊತೆ, ಡ್ರೈವರ್ ಜೊತೆ, ನಮ್ ಜೊತೆ ಕೆಲ್ಸ ಮಾಡೋರ್ ಜೊತೆ, ಹೀಗೆ ಎಲ್ಲರ ಜೊತೆ ಸೌಜನ್ಯದಿಂದ ಕನ್ನಡದಲ್ಲಿ ಮಾತಾಡೋದು ಒಂದು ಸಣ್ಣ ಆದ್ರೆ ಮುಖ್ಯವಾದ ಹೆಜ್ಜೆ.
ಹಾಗೆ ಕನ್ನಡ ಗೊತ್ತಿಲ್ಲದವರಿಗೆ ಕನ್ನಡ ಕಲಿಯೋಕೆ ಹೆಲ್ಪ್ ಮಾಡೋದು, ಅವ್ರಿಗೆ ಒಂದು ಫ್ರೆಂಡ್ಲಿ ವಾತಾವರಣ ಕ್ರಿಯೇಟ್ ಮಾಡೋದು ಕೂಡ ಮುಖ್ಯ. ಪ್ರೆಷರ್ ಹಾಕೋದಕ್ಕಿಂತ ಪ್ರೀತಿಯಿಂದ ಇಂಟ್ರೆಸ್ಟ್ ಬರುವ ಹಾಗೆ ಮಾಡಬೇಕು, ಅಲ್ವಾ?
ಖಂಡಿತ.
ಎರಡನೇದು ಸಿಟಿಸನ್ಶಿಪ್. ನಮ್ಮ ಸುತ್ತಮುತ್ತ ಇರೋ ಸಮಸ್ಯೆಗಳು, ಟ್ರಾಫಿಕ್ ಇರ್ಲಿ, ಕಸದ ಸಮಸ್ಯೆ ಇರ್ಲಿ, ನೀರಿನ ಪ್ರಾಬ್ಲಮ್ ಇರ್ಲಿ, ಸುಮ್ನೆ ಬೈಕೊಂಡು ಕೂರ್ದೆ ಸೊಲ್ಯೂಷನ್ನ ಭಾಗ ಆಗೋಕೆ ಟ್ರೈ ಮಾಡ್ಬೇಕು.
ಹ್ಮ್
ಲೋಕಲ್ ಕಮ್ಯುನಿಟಿ ಆಕ್ಟಿವಿಟೀಸಲ್ಲಿ ಭಾಗವಹಿಸೋದು, ಸಂಬಂಧಪಟ್ಟ ಆಫೀಸರ್ಸ್ ಗಮನಕ್ಕೆ ತರೋದು, ಇದು ನಮ್ಮ ಜವಾಬ್ದಾರಿ.
ಸರ್ಕಾರದ ಕೆಲಸ ಕಾರ್ಯಗಳ ಬಗ್ಗೆ ತಿಳ್ಕೊಳ್ಳೋದು, ನಮ್ಮ ವೋಟಿಂಗ್ ರೈಟನ್ನ ಜವಾಬ್ದಾರಿಯಿಂದ ಯೂಸ್ ಮಾಡೋದು, ನಮ್ಮನ್ನ ಆಳೋ ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡೋದು, ಅಕೌಂಟಬಲ್ ಮಾಡೋದು ಕೂಡ ಇದರಲ್ಲಿ ಸೇರುತ್ತೆ.
ಮೂರನೇದಾಗಿ ನಮ್ಮ ಪರಂಪರೆ, ವೈವಿಧ್ಯತೆ ಬಗ್ಗೆ ಅರಿವು ಮತ್ತು ಗೌರವ. ಕರ್ನಾಟಕದ ಹಿಸ್ಟ್ರಿ ಓದೋದು, ನಮ್ಮ ನಾಡಿನ ಬೇರೆ ಬೇರೆ ಭಾಗಗಳ ಕಲ್ಚರ್, ಆಚರಣೆಗಳನ್ನ ತಿಳ್ಕೊಳ್ಳೋದು ಮುಖ್ಯ. ಉತ್ತರ ಕರ್ನಾಟಕದ ರೊಟ್ಟಿ, ಕರಾವಳಿಯ ಮೀನ್ಸಾರು, ಮಲೆನಾಡಿನ ಅಡುಗೆ, ಈ ಡೈವರ್ಸಿಟಿಯನ್ನ ನಾವು ಎಂಜಾಯ್ ಮಾಡಬೇಕು, ರೆಸ್ಪೆಕ್ಟ್ ಮಾಡಬೇಕು.
ಹೌದು, ಕನ್ನಡಿಗ ಒಂದೇ ಥರ ಅಲ್ಲ. ನಮ್ಮಲ್ಲಿರೋ ರೀಜನಲ್ ಡೈವರ್ಸಿಟಿಯೇ ನಮ್ಮ ಸ್ಟ್ರೆಂತ್. ಇದನ್ನ ಒಪ್ಕೊಳ್ಳೋದೇ ನಿಜವಾದ ಕನ್ನಡಿಗತನ.
ನಾಲ್ಕನೇದಾಗಿ ಲೋಕಲ್ ಎಕಾನಮಿಗೆ ಸಪೋರ್ಟ್. ಸಾಧ್ಯವಾದಾಗೆಲ್ಲ ಸ್ಥಳೀಯ ಪ್ರಾಡಕ್ಟ್ಸ್, ಸ್ಥಳೀಯ ವ್ಯಾಪಾರಗಳಿಗೆ ಸಪೋರ್ಟ್ ಮಾಡೋದು. ಇದರಿಂದ ನಮ್ಮ ರೈತರಿಗೆ, ಕುಶಲಕರ್ಮಿಗಳಿಗೆ, ಸಣ್ಣ ಬಿಸ್ನೆಸ್ಗಳಿಗೆ ಹೆಲ್ಪ್ ಆಗುತ್ತೆ.
ಹ್ಮ್
ಹಾಗೆ ಬೆಂಗಳೂರಿನಷ್ಟೇ ಇಂಪಾರ್ಟೆನ್ಸ್ ಬೇರೆ ಸಿಟಿಗಳಿಗೂ ಕೊಡ್ಬೇಕು. ಟಿಯರ್ ಟು, ಟಿಯರ್ ತ್ರೀ ಸಿಟಿಗಳು ಅಂತೀವಲ್ಲ, ತುಮಕೂರು, ಹುಬ್ಳಿ, ಧಾರವಾಡ, ಮೈಸೂರು, ಮಂಗಳೂರು, ಬೆಳಗಾವಿ, ಈ ಥರದ ನಗರಗಳ ಡೆವಲಪ್ಮೆಂಟ್ಗೂ ಗಮನ ಕೊಡ್ಬೇಕು. ಆಗ ರಾಜ್ಯದಾದ್ಯಂತ ಬ್ಯಾಲೆನ್ಸ್ಡ್ ಗ್ರೋತ್ ಆಗುತ್ತೆ.
ಟೂರಿಸಂ ಪ್ರಮೋಟ್ ಮಾಡೋದು ಕೂಡ ಒಂದು ದಾರಿ. ನಮ್ಮ ನಾಡಿನ ಸುಂದರ ಜಾಗಗಳಿಗೆ ನಾವೇ ಹೋಗೋದು, ಬೇರೆಯವರಿಗೂ ಅದರ ಬಗ್ಗೆ ಹೇಳೋದು. ಇದರಿಂದ ಲೋಕಲ್ ಎಕಾನಮಿಗೆ ಹೆಲ್ಪ್ ಆಗುತ್ತೆ.
ಕೊನೆಯದಾಗಿ ಸಮಾಜ ಸೇವೆ. Education, health, environment, women empowerment, ಹೀಗೆ ಎಷ್ಟೊಂದು ಫೀಲ್ಡ್ಗಳಲ್ಲಿ ಕೆಲಸ ಮಾಡ್ತಿರೋ ಎನ್ಜಿಒಗಳು ಇವೆ. ನಮಗೆ ಸಾಧ್ಯವಾದ ರೀತಿಯಲ್ಲಿ ನಮ್ಮ ಟೈಮ್, ರಿಸೋರ್ಸ್ ಅಥವಾ ಸ್ಕಿಲ್ಸ್ ಮೂಲಕ ಅವರ ಕೆಲ್ಸಗಳಿಗೆ ಸಪೋರ್ಟ್ ಮಾಡೋದು ಸಮಾಜಕ್ಕೆ ನಮ್ಮ ಕಾಂಟ್ರಿಬ್ಯೂಷನ್ ಆಗುತ್ತೆ.
ಹಾಗಾದ್ರೆ ಈ ಎಲ್ಲ ಚರ್ಚೆಯ ಸಾರಾಂಶ ಏನು? ರಾಜ್ಯೋತ್ಸವ ಅನ್ನೋದು ಬರೀ ಒಂದು ದಿನದ ಸೆಲೆಬ್ರೇಷನ್ ಅಲ್ಲ, ಅದೊಂದು ಕಂಟಿನ್ಯೂಯಸ್ ಪ್ರೋಸೆಸ್. ನಮ್ಮ ಏಕೀಕರಣದ ಹೋರಾಟ, ಭಾಷೆ, ಸಂಸ್ಕೃತಿಯ ಶ್ರೀಮಂತಿಕೆಯನ್ನ ನೆನಪಿಸ್ಕೊಳ್ತಾ, ಇವತ್ತಿನ ಚಾಲೆಂಜಸ್ ಎದುರಿಸಿ ನಾಳಿನ ಕರ್ನಾಟಕವನ್ನ ಕಟ್ಟೋದರಲ್ಲಿ ನಾವೆಲ್ಲರೂ ಆಕ್ಟಿವ್ ಆಗಿ ಭಾಗವಹಿಸಬೇಕು ಅನ್ನೋದೇ ಇದರ ಮೆಸೇಜ್ ಅಲ್ವಾ? ನಾವು ನೋಡಿದ ಹಾಗೆ ಕರ್ನಾಟಕಕ್ಕೆ ಹೆಮ್ಮೆ ಪಡುವಂಥ ಹಿಸ್ಟ್ರಿ, ಪ್ರೆಸೆಂಟ್ ಮತ್ತೆ ಫ್ಯೂಚರ್ ಎರಡೂ ಇದೆ.
ಖಂಡಿತ. ಇದು ನಮ್ಮನ್ನ ಒಂದು ಆಮ್, ಆಳವಾದ ಯೋಚನೆಗೆ ಹಚ್ಚುತ್ತೆ. ನೋಡಿ, ಐತಿಹಾಸಿಕವಾಗಿ ಕರ್ನಾಟಕ ಬೇರೆ ಬೇರೆ ಪ್ರದೇಶಗಳನ್ನ, ಭಾಷೆಗಳನ್ನ, ಸಂಸ್ಕೃತಿಗಳನ್ನ ಒಟ್ಟುಗೂಡಿಸಿ ಕಟ್ಟಿದ ರಾಜ್ಯ.
ಇವತ್ತು ವಿಶೇಷವಾಗಿ ಬೆಂಗಳೂರಿನಂಥ ಸಿಟಿಗಳಲ್ಲಿ ಇದು ಇಂಡಿಯಾದ ಅಷ್ಟೇ ಅಲ್ಲ, ಪ್ರಪಂಚದ ಬೇರೆ ಬೇರೆ ಕಡೆಗಳಿಂದ ಬಂದ ಜನರಿಗೂ ಮನೆಯಾಗಿದೆ.
ಹೌದು, ಒಂದು ಮಿನಿ ಭಾರತ, ಮಿನಿ ಜಗತ್ತು.
ಹೌದು. ಇಂಥ ಒಂದು ಮಲ್ಟಿಕಲ್ಚರಲ್, ಮಲ್ಟಿಲಿಂಗ್ವಲ್ ಸೊಸೈಟಿಯಲ್ಲಿ ಕನ್ನಡಿಗ ಐಡೆಂಟಿಟಿ ಅಂದ್ರೆ ಏನು? ಅದರ ಸ್ವರೂಪ ನಾಳೆ ಹೇಗಿರಬಹುದು? ತನ್ನ ಮೂಲ ಬೇರುಗಳನ್ನ, ಭಾಷೆ, ಸಂಸ್ಕೃತಿಯನ್ನ ಸ್ಟ್ರಾಂಗ್ ಆಗಿಟ್ಕೊಂಡು ಅದೇ ಸಮಯದಲ್ಲಿ ಹೊಸತನವನ್ನ, ಹೊಸಬರನ್ನ ಓಪನ್ ಮೈಂಡ್ನಿಂದ welcome ಮಾಡಿ ಎಲ್ಲರನ್ನೂ ಒಳಗೊಳ್ಳೋ ಒಂದು ಸಮೃದ್ಧ ಕರ್ನಾಟಕವನ್ನ ಕಟ್ಟೋದು ಹೇಗೆ? ಇದು ನಾವೆಲ್ಲರೂ ಯೋಚಿಸಬೇಕಾದ, ಚರ್ಚೆ ಮಾಡಬೇಕಾದ ವಿಷಯ ಅನ್ಸುತ್ತೆ.